ಅಂಜಬೇಡ್ರಿ, ನಗಬೇಡ್ರಿ. ಇದು.
ಬೇಕೇ ಬೇಕು.
ಹಾ, ಯಾರು
ಬೇಕೇ ಬೇಕು. ಬೇಕೇ ಬೇಕು.
ಹಾ.
ಖಾನಾಪುರ.
ಹಿಂದೋಗಿ, ಹಿಂದೆ.
ಔರಾದ ತಾಲೂಕ, ನಮ್ಮ ಖಾನಾಪುರದ ಸರ್. ನಮ್ಮ ಊರಿಗೆ ನೀರಿಲ್ಲದೆ ಯಾಂಡ 8-10 ವರ್ಷ ಆಯಿತು. ಯಾಂಡ್ರ 20-25 ಮನೆಗೆ ನೀರಿಲ್ಲ. ನಮಗೆ ನೀರು ಬೇಕೇ ಬೇಕು. ನಮಗೆ ನೀರಿಲ್ಲದೆ ನಮ್ಗೆ ಆಗಲ್ಲ ಹೊಂಟದ. ಬ್ಯಾಸ್ಗೆ ದಿನದಾಗ ನಾವೇನು ಸಾಯ್ಬೇಕಾ ಇರಬೇಕು? ಏನು ಪಂಚಾಯತ್ಗೆ ಬರ್ಬೇಕು ಹೇಳ್ರಿ. ಇಷ್ಟೇ ನಮ್ದು. ನಿಮಗೆ ಆಗಲ್ಲ ಹೋದ್ವಿ ನಾವು ಪಂಚಾಯತ್ ಬಂದು ಕೀಲಿ ಹಾಕೋರು. ಯಾವ PDO ಬರಲಿ, ಯಾರೇ ಬರಲಿ, ಹೇಳ್ತೇವೆ. ಬುಕ್ಕು ದಿನ ಆಯಿತು, ಯಾರು ಕೇರ್ ಮಾಡ್ಲತ್ತಿಲ್ಲ ನೀರಿನ ಕಡೆದಾಗಿ. ನಮ್ಗೆ ಭಾಳ ತರಸ್ ಬಂದದ ಬ್ಯಾಸ್ಗೆ ದಿನ. ನೀರಿನ ಕಡೆ ಭಾಳ ಹೊಡೆದಾಡತ್ತಿದ್ದೆವು. ನಿಮ್ಮ ವಿನಂತಿ, ಬಂದು ನಮಗೆ ನೀರಿನ ಸಹಾಯ ಮಾಡಿರಿ ಅಷ್ಟೇ. ಹ್ಞೂ, ಮಾಡ್ರಿ.
ನಮ್ಮ ಹಂಗಂತಾರೆ.
ನರ್ಸಕ್ ಹಚ್ಚಿ.
ನಮ್ಮ ಊರ್ ಖಾನಾಪುರ, ನಾವು ಕೈಲಾಗಲ್ದಾರ್ ಇದ್ದೆವು. ನೀರಿನ ಭಾಳ ತರಸ ಸಾಬ್ರೆ. ನಮಗ್ ನೀರ್ ಬೇಕೇ ಬೇಕು. ನಾವ್ ಎಲ್ಲಿ ಹೋಗ್ತಾರ ರೀ? ಬ್ಯಾಸ್ಗಿ ಬಿಸಿಲದ ಸತ್ತು ಬದುಕ್ಲತ್ತಿದೆವು. ನಮಗ್ ಯಾರು ಕೇಳಕ್ ತಯಾರಿಲ್ಲ. ಮಂಡಲಕ್ಕೆ ಹೋಗಿ ಕೀಲಿ ಹಾಕೊಂಡು ಬಂದೇವ ಅಂತ ಬರ್ತೇವ್ ನೋಡ್ರಿ. ಈಗ ನಮಗ್ ತೋಲ್ ತಕ್ಲೀಫ್ ಆಗ್ಲತ್ತದ. ನಮ್ಮ ತಕ್ಲೀಫ್ ಯಾರು ನೋಡಕ್ ತಯಾರಿಲ್ಲ.
ಭಾಳ ಸರಿ ಹೇಳಿದೆವು.
ಮಸ್ತ್ ಸರಿ ಹೇಳಿದೆವು, ಕೇಳಕ್ ಸಾಧ್ಯ ಇಲ್ಲ ಅವರು. ಮಂಡಲದವ್ರು ಭೀ ಕೇಳತ್ತಿಲ್ಲ, ಊರಾಗಿನವ್ರು ಭೀ ಕೇಳತ್ತಿಲ್ಲ. ಹ್ಯಾಂಗ್ ಮಾಡಂತ್ರಿ ಹೇಳ್ರಿ.
ತೋಲ್ ತೋಲ್ ಅನಸ್ತದ ನಮ್ಮ ಊರಾಗ. ನೀರ್ ನಮಗ್ ಬೇಕೇ ಬೇಕು. ನೀರಿಂದು ತೋಲ್ ಅನಸ್ತದ ನಮಗ್. ನೀರ್ ಬೇಕೇ ಬೇಕು. ಎಷ್ಟ್ ದಿನ ಆಯ್ತು ನೀರ್ ಬರೋದಿಲ್ಲ ಈ ಊರಿಗೆ. ನೀರಿಂದು ಭಾಳ ಕಷ್ಟ ಅದ. ಏಟ್ ಕಷ್ಟಪಟ್ರು ಬಿ ನೀರ್ ಸಿಗಲ್ಲ ಹೊಂಟವ.
ಪೈಪ್ ಲೈನ್ ನಮ್ಮ ಏರಿಯಾಕ್ ಇಲ್ಲನೇ
ಪೈಪ್ ಲೆವೆಲ್ ನಮ್ಮ ಏರಿಯಾಕ್ ನೀರಿಲ್ಲ. ಪೈಪ್ ಲೆವೆಲ್ ನಮ್ಮ ಕಡೆ ಆಗ್ಲೇಬೇಕು, ನೀರ್ ಬರಲೇಬೇಕು. ತೋಲ್ ತೋಲ್ ಕಷ್ಟ ಆಗ್ಲತ್ತದ. ನಾವು ಪಂಚಾಯತ್ಗೆ ಹೋಗಿ ಕೀಲಿ ಹಾಕಿ ಬರ್ತೇವೆ. ಹ್ಯಾಂಗ್ ಮಾಡ್ತೀರಿ, ಹ್ಯಾಂಗಿಲ್ಲ, ನಮಗ್ ಖೂನ ಇಲ್ಲ. ನೀರ್ ಬೇಕು ನಮಗ್.
ಬ್ಯಾಸ್ಗಿ ದಿನಕ್ಕೆ ನೀರೇ ಇಲ್ಲ ನೋಡ್ರಿ, ನೀರ್ ತಂದು ಕೊಡ್ರಿ. ಎಲ್ಲ ಊರಿಗೆ ನೀರಿನ ಸಹಾಯ ಅದ, ಇಲ್ಲಿಗೆ ತಕ್ಲೀಫ್ ಅದ ನಮಗ. ಪಂಚಾಯತ್ಗೆ ಬಂದು ಕೀಲಿ ಹಾಕ್ತಾವ ನೋಡ್ರಿ. ನಮ್ಮ ನೀರಿನ ಭಾಳ ತ್ರಾಸ ಅದ, ನೀರ್ ಬೇಕು ನೋಡ್ರಿ.
ಯಾರು?
ಯಾವ ಎಲ್ಲ ಊರಾಗ ನೀರಿನ ಸವಲತ್ತು.